ನಾನು ತ ತುಂಬು ಹೃದಯದ ದ ಧನ್ಯವಾದಗಳನ್ನ ಮೊದಲು ತಿಳಿಸ್ತಾ, ಮುಖ್ಯವಾಗಿ ಮೇಡಮ್, ನಮ್ಮ Hasssn ಜಿಲ್ಲೆಯಲ್ಲಿ ಹಲವಾರು ಸಮಸ್ಯೆಗಳಿದೆ. ತಾವು ಕೂಡ ರೈತ ಕುಟುಂಬಗಳಿಂದ ಬಂದಿದ್ದೀರಿ. ಇತ್ತೀಚಿನ ದಿನಗಳಲ್ಲಿ ಮೆಕ್ಕೆಜೋಳದಲ್ಲಿ ಒಂದು ಬಿಳಿ ಸುಳಿ ರೋಗ ಬಂದಿದೆ. ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಹರಡಿದೆ. ಆ ನಿಟ್ಟಿನಲ್ಲಿ ನಿನ್ನೆ ಕೆಲವು ತಂಡಗಳು ಬಂದು ಹೋಗಿದ್ದಾರೆ. ಅದು ರೈತರಿಗೆ ಉಪಯೋಗ ಆಗೋ ರೀತಿಯಲ್ಲಿ ಆ ಆ ಏನು ಆ ತಂಡದ ಕಾರ್ಯ ನಡೀಲಿ ಅಂತೇಳಿ ನಾನು ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೇನೆ. ಅದ್ರ ಜೊತೆ ಜೊತೆಗೇನೆ ಸಾಕಷ್ಟು ಸಮಸ್ಯೆಗಳಿದಾವೆ. ಅದು ಮುಂದಿನ ದಿನಗಳಲ್ಲಿ ತಮಗೇನು ಕೂಡ ಗೊತ್ತಾಗ್ತಾ ಹೋಗ್ತದೆ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ಪತ್ರಕರ್ತರೆಲ್ಲರೂ ತಮ್ಮೊಂದಿಗೆ ಸೌಹಾರ್ದಯುತವಾಗಿ ತಮ್ಮ ಎಲ್ಲ ಒಳ್ಳೆಯ ಕಾರ್ಯಗಳಿಗೆ ನಾವು ನಿಮ್ಮ ಜೊತೆ ನಿಮ್ಮ ಜೊತೆ ಇರ್ತೇವೆ. ಹಾಗೇನೆ ನಮ್ಮ ಪತ್ರಕರ್ತರಿಗೆ ಅಗತ್ಯವಾದಂಥ ಸಂದರ್ಭದಲ್ಲಿ, ಮತ್ಲಬ್ ಅಂದರೆ ಯಾವುದೇ ಸುದ್ದಿಯ ಸಂದರ್ಭಗಳಲ್ಲಿ, ಏನಾದ್ರು ಎಮರ್ಜೆನ್ಸಿ ಯಾವುದೋ ಬೈಟ್ ತಗೊಳ್ಳುವಂಥ ಸಂದರ್ಭಗಳಲ್ಲಿ, ಅವರು ತಮ್ಮನ್ನು ಸಂಪರ್ಕ ಮಾಡಿದಂಥ ಸಂದರ್ಭಗಳಲ್ಲಿ ತಮ್ಮ ಯಾವ ಸಂ ನಮಗೆ ಅವರು ಸಂಪರ್ಕ ಮಾಡಬೇಕು ಅಂತ ಅವರನ್ನು ಅವರಿಗೂ ಕೂಡ ತಮ್ಮ ತಮ್ಮ ನಿಮ್ಮಿಂದಲೂ ಕೂಡ ನಮಗೆ ಸಹಕಾರ ತುಂಬ ಅತ್ಯಗತ್ಯ ಇರ್ತದೆ. ಆ ಎರಡು ಕೋ ಬಿಟ್ವೀನ್ ಕೋಆರ್ಡಿನೇಷನ್ಗಳಿದ್ದರೆ ನಮ್ಮ ಜಿಲ್ಲಾ ಒಂದು ಎಲ್ಲ ಒಂದು ಅರ್ಥಪೂರ್ಣವಾದಂಥ ಒಂದು ಸ ಒಂದು ಸೌಹಾರ್ದಯುತವಾದಂಥ ಒಂದು ಸಹಕಾರ ನಮ್ಮ ಎರಡೂ ಕಡೆ ಇರ್ತದೆ. ಆ ತಮ್ಮ ಸಹಕಾರ ಕೂಡ ನಾವು ಕೋರ್ತಾ ನಮ್ಮ ಜಿಲ್ಲೆಯ ಎಲ್ಲ ಪತ್ರಕರ್ತರು ಕೂಡ ನಾವು ನಿಮ್ಮೊಂದಿಗೆ ಇರ್ತೇವೆ. ನಿಮ್ಮ ಎಲ್ಲ ಒಳ್ಳೆಯ ಕೆಲಸಗಳಿಗೆ ನಾವು ಕೂಡ ಕೈ ಜೋಡಿಸ್ತೇವೆ. ಹಾಗೇನೇ ನಮ್ಮ ಎಲ್ಲ ಸಮ ಸಂದರ್ಭಗಳಲ್ಲಿ ತಾವು ಕೂಡ ನಮ್ಮೊಂದಿಗೆ ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಕೋರ್ತಾ ಆ ಜಿಲ್ಲೆಯ ಸಮಸ್ಯೆಗಳನ್ನು ಮುಂದಿನ ದಿನಗಳಾಗ್ತದೆ. ಮೇಡಮ್, ಏನು ಅಂತ ಅಂದರೆ ಎಲ್ಲ ರಂಗಗಳಲ್ಲಿಯೂ ಇರುವಂಥ ಎಲ್ಲ ಎಲ್ಲರ ಒಂದು ಒಂದು ಏನಂತಂದರೆ ಒಂದು ಅಧಿಕಾರಿಗಳನ್ನು ಹೋಗೋ ಉತ್ತಮವಾಗಿ ಕೆಲಸ ಮಾಡ್ತಕ್ಕಂಥ ಹಲವಾರು ಅಧಿಕಾರಿಗಳಿರ್ತಾರೆ. ಅದೇ ರೀತಿಯಲ್ಲಿ ಅವರನ್ನು ಆ ಕ್ಷಣ ಕ್ಷಣಕ್ಕೆ ಹೋಗಿ ಗಂಟೆಗಟ್ಟಲೆ ಕೂತ್ಕೊಂಡು ದಾರಿ ತಪ್ಪಿಸೋ ಜನನೂ ಇರ್ತಾರೆ. ಅದು ಎಲ್ಲ ರಂಗಗಳಲ್ಲಿದ್ದರೂ ಸರಿ, ಅದು ನಾವಾದರೂ ಸರಿ, ಮತ್ತೊಬ್ಬರಾದರೂ ಸರಿ, ಅಂಥವರೆಲ್ಲ ಇರ್ತಾರೆ. ತಾವು ಯಾರ ಮಾತನಾರು ಕೇಳಿ ಅಂತಿಮವಾದ ನಿರ್ಧಾರ ತಾವೇ ಮಾಡಿ ಪ್ರಮುಖವಾಗಿ ಸಾಮಾಜಿಕವಾಗಿ ಅನ್ಯಾಯಕ್ಕೊಳಗಂಥ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಈ ತಮ್ಮ ಈ ಉಪಯೋಗ ಆಗಲಿ. ಅದಕ್ಕೆ ಒಂದು ಸಣ್ಣ ಉದಾಹರಣೆ ನಾನು ತಮಗೆ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಚಿಕ್ಕಮಗಳೂರಲ್ಲಿ ಗುಪ್ತ ಶೆಟ್ಟಿಹಳ್ಳಿ ಅಂತ ಇದೆ. ಆ ಗುಪ್ತ ಶೆಟ್ಟಿಹಳ್ಳಿ ಬಂದದ್ದು ಅವತ್ತಿನ ಹರ್ಷ ಗುಪ್ತಾ ಅಂತ ಒಬ್ಬರು ಡಿ ಸಿ ಇದ್ದರು, ಮಧುಕರ್ ಶೆಟ್ಟರು ಅಂತ ಹೇಳಿ ಎಸ್ ಪಿ ಇದ್ದರು ಮೇಡಮ್. ಅವರು ಆ ಹಳ್ಳಿಯ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿದ ಪರಿ ಪರಿಣಾಮವಾಗಿ ಅವರ ಆ ಹಳ್ಳಿಗೆ ಒಂದು ಗುಪ್ತಾ ಮತ್ತು ಇನ್ನೊಂದು ಶೆಟ್ಟಿ ಶೆಟ್ಟಿ ಅಂತ ಹೇಳಿ ತಗೊಂಡು ಆ ಗುಪ್ತ ಶೆಟ್ಟಿಹಳ್ಳಿ ಅಂತ ಮಾಡಿದರು. ಅಂಥದ್ದೊಂದು ಮಹತ್ಕರವಾದಂಥ ಕಾರ್ಯ ತಮ್ಮ ಮೂಲಕ ಈ ಜಿಲ್ಲೆಗೆ ಆಗಲಿ ಅಂತ ಹೇಳಿ ನಾನು ಆಶಿಸ್ತಾ ತಾವಿಲ್ಲಿಗೆ ಆಗಮಿಸಿದ್ದಕ್ಕೆ ತಮ್ಮೆಲ್ಲ ತಮಗೆ ತುಂಬ ಹೃದಯ ಧನ್ಯವಾದ ಸಲ್ಲಿಸ್ತೇನೆ. ಕಾರ್ಯಕ್ರಮ ತಮಗೆ ಧನ್ಯವಾದಗಳು.
ಅದು ಕಲಾಭವನ ಕಲಾಭವನಕ್ಕೆ ನಾವು ವಿಸಿಟ್ ಮಾಡಿದ್ವಿ. ಈಗ ನಮ್ಮಲ್ಲಿ ಎಷ್ಟು ಅನುದಾನ ಇದೆ ಅದನ್ನೆಲ್ಲ ಮೊಬಿಲೈಸ್ ಮಾಡಿ ನಾವು ಅದನ್ನು ಪರ್ಮಿಷನ್ ತಗೊಂಡು ಅದನ್ನು ಅಭಿವೃದ್ಧಿಪಡಿಸಲಿಕ್ಕೆ ಪ್ರಯತ್ನವನ್ನು ಖಂಡಿತ ಮಾಡ್ತೇವೆ, ಆಗುತ್ತೆ ಅಂತಲೂ ನನಗೆ ನಂಬಿಕೆ ಇದೆ. ಅದರ ಪಕ್ಕದಲ್ಲಿ ಒಂದು ಜಾಗ ಇದೆ, ನೀವು ನೋಡಿರ್ಬೋದು. ಅದನ್ನು ಒಂದು ತಾಲೀಮು ಜಾಗ ಅಂತ ಮಾಡಿಬಿಟ್ರೆ ಇನ್ನೂ ಚೆನ್ನಾಗಿ, ಇಲ್ಲಾಂದರೆ ಅಲ್ಲಿ ಸುಮ್ಮನೆ ಹಾವು ಹುಳಗಳು ಎಲ್ಲ ಸೇರಿಬಿಟ್ಟಿದೆ. ಆ ಜಾಗವನ್ನು ನಾವು ಉಪಯೋಗ ಮಾಡ್ಕೊಳ್ಳೋಣ. ಒಂದು ಪ್ಲ್ಯಾನ್, ಒಂದು ಸಮಿತಿಯನ್ನು ರಚಿಸಿದ್ದೇನೆ. ಅದರಲ್ಲಿ ನಾವು ಬರೀ ಅಧಿಕಾರಿಗಳಿದ್ದಾರೆ, ಬಟ್ ನಾನು ಅಧಿಕಾರಿಗಳು ಬೇಡ, ಈ ರಂಗ ಕ್ಷೇತ್ರದಲ್ಲಿ ಒಂದು ಅನುಭವಿ ಇದ್ದವ್ರಿಗಾದರೆ ನಮಗೆ ಗೊತ್ತಾಗೋದಿಲ್ಲ, ಅವರು ಇದ್ದರೆ ನಮಗೆ ಒಂದು ಗೈಡ್ ಮಾಡಲಿಕ್ಕೆ ಮೇಡಮ್ ಅನು ಒಂದು ಕಲಾಕ್ಷೇತ್ರ ಮಂಟಪ ಅಂದರೆ ಹೇಗಿರಬೇಕು, ಭವನ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಮಗೆ ಒಂದು ಐಡಿಯಾ ಕೊಡ್ತಾರೆ. ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಖಂಡಿತ ನಾನು ಪ್ರಯತ್ನ ಮಾಡ್ತೇನೆ. ಮತ್ತು ಅನು ಹಾಂ
ಈಗ ಬಂದ ನಂತರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ನಿಮ್ಮ ಬಗ್ಗೆ ಚರ್ಚೆ ಆದ ವಿಚಾರ, ನೀವು ಸೋಮಣ್ಣ ಅವರು ಬಂದಾಗ
ಹ್ಞೂ
ಅದು ಬೇಡ, ಅದು ಅದು ಇಲ್ಲಿ ಚರ್ಚೆ ಬೇಡ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸ್ನೇಹಿತರೆ, ಈಗ ನಮ್ಮ ಎಲ್ಲರ ಕರೆ
ಅದ್ರ ಬಗ್ಗೆ
ಹೇಳಿ.
ದಯಮಾಡಿ ಅದನ್ನ
ಹೌದು ಹೌದು,
ಮಾಧವಪ್ಪ ಅವ್ರ
ಬಹಳ ಗಂಭೀರವಾಗಿ ಹಾಸನಾಂಬ ಟೆಂಪಲ್ ಎಷ್ಟು ಗಂಭೀರವಾಗಿ ತಗೊಂತೀರೋ ಅಷ್ಟೇ ಗಂಭೀರವಾಗಿ ಹೊಯ್ಸಳೋತ್ಸವವನ್ನು ಕೂಡ ಮಾಡಿದ್ರೆ ನಮಗೆ ಇಲ್ಲಿಯ ಕಲ್ಚರ್ನ ಒಂಚೂರು ಮುಂದೆ ಜನ ಮುಂದೆ ಹೇಳೋದಕ್ಕೆ
ಒಂದು ಹೊಯ್ಸಳ ಉತ್ಸವ, ಹೌದು, ಅನುಕೂಲ ಆಗ್ತದೆ. ಹೌದು ಹೌದು, ಇದು ಒಂದು ಒಳ್ಳೆಯ ಸಲಹೆ ಇದೆ. ನನಗೆ ಇದು ಐಡಿಯಾನೇ ಇರಲಿಲ್ಲ ಹೊಯ್ಸಳ ಉತ್ಸವ ಅಂತ ಹೇಳಿ.
ಖಂಡಿತ.
ಇದು ತುಂಬ ಒಳ್ಳೆಯದಾಯಿತು. ಅದು ಖಂಡಿತ ಮನಸ್ಸಲ್ಲಿದೆ, ಅದನ್ನು ತಗೋ ಈ ಸರಿ ಅಟ್ಲೀಸ್ಟ್ ಈ ವರ್ಷ ನಾವು ಅದನ್ನು ಪ್ರಯತ್ನ ಮಾಡೋಣ ಹೊಯ್ಸಳ ಉತ್ಸವಕ್ಕೆ.
ಹಾಂ,
ಇದು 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 ಕಲಾ ಕಲಾಕ್ಷೇತ್ರ ಕಲಾಕ್ಷೇತ್ರ ಅದು
ಭಾಳ ಭಾಳ ವರ್ಷದ ಪೆಂಡಿಂಗ್ ಇದೆ ಮೇಡಮ್.
ಸಾಂಸ್ಕೃತಿಕ
ಕಲಾಭವನ, ಹಾಂ, ಹಾಸನಾಂಬ
ಕಲಾಭವನ.
ಇವತ್ತಿಗೆ ಸಾಕು ಅಂತ ಅನ್ಸ್ಕೊಂಡ್ರೆ ಲೋಡ್
ಕಲಾಭವನ.
ಹೌದೌದು, ಲೋಡ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ತದೆ.
ಇಲ್ಲ, ಬರೀ ಹಾಸನ ಕಲಾಕ್ಷೇತ್ರ ಅಂತ ಒಂದು ಹೆಸರು ಚೇಂಜ್ ಆಗಿದೆ ಬಿಟ್ರೆ.
ಅಲ್ಲ, ಒಂದು ನಿಮಿಷ ಸರ್, ಒಂದು ಮಾತಾ ಮಾತಾಡಿ ಸರ್.
ಸಾಕು, ಇನ್ನೊಂದು ಸಕ್ಕರೆ ಮುಂದೆ
ಅಲ್ಲ ಅಲ್ಲ, ಒಂದು ನಿಮಿಷ
ಇಲ್ಲ ಇಲ್ಲ ಇಲ್ಲ,
ಲೋಡ್ ಜಾಸ್ತಿ ಆಗುತ್ತೆ.
ಮುಗಿಸ್ಬಿಡ್ತೀನಿ.
ಹಾ, ಹೇಳಿ ಮೇಡಮ್.
ಲಾಸ್ಟ್ ಮಾತು
ನಾವು ಆ್ಯಕ್ಚುಲಿ ಇಲ್ಲಿ ಬರೋದಕ್ಕಿಂತ ಮುಂಚೆ ನಾನು ಬೆಂಗಳೂರು
ಮೇಡಮ್ ಅದೇ ಹೇಳಿದ್ರಲ್ಲ, ಒಂದು ನಿಮಿಷ.
ಒಂದು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ನಾವು ಇದ್ವಿ. ಅಲ್ಲಿ ಏನಾಗ್ತದೆ, ಅಟ್ಲೀಸ್ಟ್ ಒಂದು ಸಿ ಎಸ್ ಆರಿಂದ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್. ಈಗ ನಾನು ಒಂದೆರಡು ಮೂರು ಶಾಲೆಗೆ ಹೋದರೆ ತುಂಬ ಒಳ್ಳೆಯ ಜಾಗ ಇದೆ, ಎಲ್ಲ ಇದೆ, ಆದರೆ ಕಟ್ಟಡಗಳು ಶಿಥಿಲ, ಅದೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಅದೆಲ್ಲ ಇಶ್ಯೂ ತುಂಬಾ ಇದೆ. ಆಮೇಲೆ ಮಕ್ಕಳು ಸರ್ಕಾರಿ ಶಾಲೆಗೆ ಏಕೆ ಬರ್ತಿಲ್ಲ ಅನ್ನೋದನ್ನು ಮುಖ್ಯ ಕಾರಣ ನನ್ನ ಪ್ರಕಾರ ಗುಣಮಟ್ಟ ಅಂತಲೇ ಅನಿಸುತ್ತೆ. ನೀವು ಒಂದು ಅದೇ ನಾವು ಕೆ ಪಿ ಎಸ್ ಸಿ ಶಾಲೆಗಳಂತ ಮಾಡ್ತೀವಿ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ಸ್, ಅಲ್ಲಿ ಇಂಗ್ಲೀಷ್ ಮೀಡಿಯಮ್, ಆಂಗ್ಲ ಭಾಷೆ ಮಾಧ್ಯಮ, ಎವ್ರಿಬಡಿ will, ಎಲ್ಲರೂ ಸಹ ಖುಷಿಯಾಗಿ ಸೆ ಜಾಯ್ನ್ ಆಗಿಬಿ ಅಡ್ಮಿಷನ್ ಆಗಿಬಿಡುತ್ತೆ. ಸೊ ಹಾಗ ಹಾಗಾಗಿ ಯಾಕೆ ಮಕ್ಕಳು ಶಾಲೆಗೆ ಬರ್ತಿಲ್ಲ ಅನ್ನೋದಕ್ಕೆ ಅನೇಕ ವಿಷಯಗಳಿದೆ. ಸೊ ಒಂದೇ ಕಾರಣ ಇಲ್ಲ ಅದಕ್ಕೆ. ಬಟ್ ಒಂದಂತೂ ನಾನು ಒಪ್ಕೊಳ್ತೇನೆ, ನಮ್ಮ ಸರ್ಕಾರಿ ಶಾಲೆಗಳನ್ನು ಉಳಿಸ್ಕೊಳ್ಬೇಕು, ಅದು ನಮ್ಮ ಮೂಲ ಕರ್ತವ್ಯ ಅಂತಲೂ ಅಂದ್ಕೊಳ್ತೇನೆ.
ಸಾಕಷ್ಟು ಶಾಲೆಗಳಿದ್ದಾವೆ ಮೇಡಮ್ ಇಲ್ಲಿ Hasssn ಜಿಲ್ಲೆಯಲ್ಲಿ, ಆದರೆ ಗುಣಮಟ್ಟದ ವಿದ್ಯಾಭ್ಯಾಸ ಸಿಗ್ತಿಲ್ಲ.
ಹಾಂ ಹ್ಞೂ ಎಕ್ಸಾಕ್ಟ್ಲಿ.
ಶಿಕ್ಷಣ ಶಿಕ್ಷಣ ಸಿಗ್ತಾ
ಅದ್ರ ಬಗ್ಗೆ ತಾವು
ಹಾಂ
ಇಲ್ಲ.
ಹೆಚ್ಚು ಒತ್ತು ಕೊಡಬೇಕು.
ಮೇಡಮ್, ಈಗ ಮೇಡಮ್ ಒಂದು ಒಂದು ಈ ವಿಚಾರ ಎಲ್ಲ ಲಾಸ್ಟಿಗೆ ಬರೋದು, ಸಾಂಸ್ಕೃತಿಕ ವಿಚಾರಗಳೆಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹಾಸನ ಸಾಂಸ್ಕೃತಿಕವಾಗಿ ತುಂಬಾ ಮಹತ್ವದ್ದು ನೀವು ಹೇಳಿದ್ರಿ.
ಹ್ಞೂ ಹ್ಞೂ
ಆದ್ರೆ ಹಾಸನದಲ್ಲಿ ನಿಜಕ್ಕೂ ಕೂಡ ಸಾಂಸ್ಕೃತಿಕವಾಗಿ ಏನಾದರೂ ಕೆಲಸ ಮಾಡೋದಕ್ಕೆ ನಿಜವಾದಂಥ ಇನ್ಫ್ರಾಸ್ಟ್ರಕ್ಚರ್ ಖಂಡಿತವಾಗಿಯೂ ಇಲ್ಲ.
ಹ್ಞೂ ಎಕ್ಸಾಕ್ಟ್ಲಿ.
ಅದರಲ್ಲೂ ಕೂಡ ಈಗ ಕಲಾಭವನ ಕಲಾಭವನದಲ್ಲಿ ನಾವು ಕೂತ್ಕೊಂಡು
ಹ್ಞೂ
ಅವರು ಸಾಂಸ್ಕೃತಿಕ ಪತ್ರಕರ್ತ.
ನಾವು ಒಂದು ಡ್ರಾಮಾ ಟೀಮ್ ಇದೆ, ನಾವು ಡ್ರಾಮಾ ಮಾಡೋದಕ್ಕೆ ರಿಹರ್ಸಲ್ ಮಾಡೋದಕ್ಕೆ ಜಾಗ ಇಲ್ಲ ನಮಗೆ.
ಮತ್ತೆ ಹೌದು ಹೌದು ಹೌದು
ಆ ರಿಹರ್ಸಲ್ ಮಾಡೋದಕ್ಕೆ ದುಡ್ಡು ರಿಲೀಸ್ ಆಗಿದ್ದು ಅದು ಬೇರೆ ಏನಕ್ಕೆ ಯೂಸ್ ಆಯ್ತೋ ಗೊತ್ತಿಲ್ಲ.
ಹ್ಞೂ,
ಅದು ರಿಹರ್ಸಲ್ನ ಯಾವುದೋ ಸ್ಕೂಲ್ ಹಾಲಲ್ಲೋ ಅಥವಾ ಎಲ್ಲೋ ಬೇರೆ ರಿಹರ್ಸಲ್ ಮಾಡೋದು ಆಯ್ತು.
ಭಾಷೆ ಮಾಡಿಲ್ಲ.
ಅಷ್ಟೆಲ್ಲ ಮಾಡಿದ ನಂತರ ಕಲಾಭವನಕ್ಕೆ ಹೋಗಿ ನಾವು ನಾಟಕ ಮಾಡ್ತೀನಿ ಅಂತಂದ್ರೆ ಲೈಟಿಂಗ್ಸ್ ಆಗಿರ್ಬೋದು, ಸ್ಟೇಜ್ ಆಗಿರ್ಬೋದು, ಕೂಡ ಚೇರ್ ಅರ್ಧ ಗಂಟೆ ಸೌಕರ್ಯ ಕೂರೋಕ್ಕಾಗಲ್ಲ ಕಲಾಭವನದಲ್ಲಿ. ಸೊ ಇದೊಂದು ಕಲಾಭವನ ತುಂಬ ಸಾಂಸ್ಕೃತಿಕವಾಗಿರ್ತಕ್ಕಂಥದ್ದು. ಆಮೇಲೆ ಎಲ್ಲ ಕಡೆ ನಡೀತದೆ.
ಇವ್ರು ಹೇಳ್ತಾ ಇರುವಂಥ ಇಶ್ಯೂ ಬೇರೆ ಇರ್ತದೆ.
ಅಲ್ಲ, ಇತ್ತೀಚೆಗೆ ಕೋರ್ಟಿಂದಲೂ ಕೂಡ ಇದಾಗಿದೆ, ಆರ್ಡರ್ಸ್ ಆಗಿದೆ.
ಅದು ಜಿನೈನಾಗಿ ರೈತರು ತಗೊಂಡವರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ ಅಂತ it is a very very big issue.
ಇನ್ನೊಂದು ಪ್ರಮುಖವಾದ ಇನ್ನೊಂದು sir,
ಇವನ್ ಲೋಕಾಯುಕ್ತ ಕೂಡ ಹೋಗಿದೆ ಮೇಡಮ್
ಖಂಡಿತ.
ಹೌದು,
ಇಲ್ಲ, ಕೋರ್ಟಲ್ಲೂ ಆರ್ಡರ್ಸ್ ಆಗಿದೆ
ಹ್ಞೂ ಹ್ಞೂ
ಆಲ್ಮೋಸ್ಟ್.
ಇದೊಂದು ಮೇಡಮ್,
ಹೌದು, ಕೋರ್ಟಲ್ಲಿ.
ಒಂದೆರಡು.
ಹ್ಞೂ ಹ್ಞೂ
ಇದೊಂದು ಪ್ರಮುಖ ತಾಂಡ್ರೆ ನಿಮ್ಮ ಹೆಸರು ನೋಡಿ,
ಹ್ಞೂ
ಅದಕ್ಕೆ ಒಂದು ಸಜೆಷನ್ ಮೇಡಮ್, ಮ ಸಂತ್ರಸ್ತರು ಇಲ್ಲಿಯವರು, ಆದರೆ ಜಮೀನು ತಗೊಂಡಿರೋರು ಬೆಂಗಳೂರು.
ಹ್ಞೂ
ಈ ಸಲ ಎಚ್ ಆರ್ ಪಿ ಇದರಲ್ಲಿ ಕಳ್ಕೊಂಡಂಥವ್ರು ಜಮೀನನ್ನ, ಆ ಸಂತ್ರಸ್ತರಾಗಿರೋರು ಇಲ್ಲಿಯವರಾಗಿದ್ದಾರೆ, ಆದರೆ ಅದು ಜಮೀನು ಹೋಲ್ಡರ್ಸ್ ಆಗಿರೋರು ಬೆಂಗಳೂರು ಮತ್ತು ಭೂಮಾಫಿಯಾ.
ಹ್ಞೂ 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 ಈ ಥರ ಹಾಗೆ. ಹಾಂ ಹ್ಞೂ ಹ್ಞೂ ಹ್ಞೂ
ಜಿನಿಯನ್ ಸಂತ್ರಸ್ತರು ಮೇ ಬಿ ಭಾಳ ಮಿಗೆ, ನಾನ್ ಜಿನಿಯನ್ನೇ ಸಿಗ.
ಹ್ಞೂ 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 ಹೇಳಿದ್ದು ಸಾರ್ವಜನಿಕರ ಪಾರ್ಕಿಂಗಿಗೆ. ಈಗ ನೀವು ನೀವು ಅಂಗಡಿಗೆ ಹೋಗ್ತೀರಿ, you have to park somewhere. ಅಲ್ಲೇ ಮ ಇಲ್ಲಿ ಬೆಳಿಗ್ಗೆಯಿಂದ ಸಂಜೆ ಅಲ್ಲೇ ಬಿಟ್ಬಿಟ್ಟು ನೀವು ಎಲ್ಲೋ ಹೋಗ್ಬಿಡೋದಲ್ಲ ಅದು. ಹಾಗೆ ಒಂದು ಚಾರ್ಜಬಲ್ ಪಾರ್ಕಿಂಗ್ ಲಾಟನ್ನು ಮಾಡಬೇಕು ಅಂತ ಹೇಳೋದು ಒಂದು. ಇನ್ನೊಂದು, ನೀವು ಅವರು ಬಿಲ್ಡಿಂಗ್ ಪ್ಲಾನ್ ಕೊಡುವಾಗ ಕಡ್ಡಾಯವಾಗಿ ಪಾರ್ಕಿಂಗ್ ಲಾಟ್ ಅವರ ಇದು ಇದು ಅಪ್ರೂವ್ ಆಗಿ ಕೊಡಬೇಕು. ತಗೊಂಡ್ಬಿಟ್ಟು ಈಗ ಅದನ್ನು ಮಿಸ್ಯೂಸ್ ಬೇರೆ ಉದ್ದೇಶಗಳಿಗೆ ನೀವು ಅದನ್ನು ಉಪಯೋಗ ಮಾಡ್ತಿದ್ದೀರಿ ಅಂದರೆ ಅಲ್ಲಿ ಪೆನಾಲ್ಟಿ ಮತ್ತು ಅವ್ರಿಗೆ ಹೋಗಿ ಅದನ್ನು ಸರಿಪಡಿಸಬೇಕು. ಆ ಮಾನಿಟರಿಂಗ್ ಸಿಸ್ಟಮ್ ನಮ್ಮಲ್ಲಿ ಬರಬೇಕು.
ಬೆಂಗಳೂರಲ್ಲೇ ಇದೆ.
ಬೆಂಗಳೂರಲ್ಲಿದೆ, ಹೌದು.
ಶಿಕ್ಷಣದ ವಿಚಾರ ಬಂದರೆ
ಹ್ಞೂ
ಮೇಡಮ್, ಈಗ ಒನ್ ವೇಲಿ
ಹಾಂ ಹೇಳಿ.
ಒನ್ ವೇಲಿ ಶಂಕರಮಠ ರೋಡು ಈ ಕಡೆಯಿಂದ ಹೋಗೋಕ್ಕಿದೆ, ಆ ಕಡೆಯಿಂದ ಇದಕ್ಕಿದೆ, ಸಂಪಿಗೆ ರೋಡಿದೆ.
ಹ್ಞೂ
ಆ ಸಂಪಿಗೆ ರೋಡ್ ಹತ್ರ ಬ್ಯಾರಿಕೇಡ್ ಹಾಕ್ಬಿಡ್ತಾರೆ.
ಹ್ಞೂ
ಅವ್ರು ಹಿಂಗೆ ಸುತ್ಕೊಂಡು ಅದು ತುಂಬ ಅದು ಜನ್ರಿಗೆ ತುಂಬ ತೊಂದರೆ ಆಗಿದೆ.
ಹ್ಞೂ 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 ಹ್ಞೂ
ಅದು ಹೇಗೆ ಅದಕ್ಕೆ ಅಂತ ಅನ್ನೋದು ಒಂದು ಆಲೋಚನೆ.
ಇನ್ಯಾರು?
ಮತ್ತು ಅವರ ಅಧ್ಯಕ್ಷರ ಜೊತೆಯಲ್ಲಿ ಸಭೆಯನ್ನು ಮಾಡಿದ್ದೇವೆ. ಅಲ್ಲಿ ನೋಡಬೇಕು ಅಂದರೆ ಇದು ನಗರಸಭೆ ಒಂದು ನಗರಸಭೆ ಇದ್ಬಿಟ್ಟು ಒಂದು ಮಹಾನಗರ ಪಾಲಿಕೆಯಾಗಿ ಒಂದು ಪದೋನ್ನತಿ ಅದನ್ನು ಪಡೆದಿದೆ. ತುಂಬ ಒಳ್ಳೆಯ ವಿಚಾರ. ಯಾಕಂದರೆ ಸಿಬ್ಬಂದಿನೂ ನಮಗೆ ಹೆಚ್ಚಿನದಾಗಿ ಸಿಬ್ಬಂದಿ ಸಿಗ್ತಾರೆ ಮತ್ತು ಅನುದಾನನೂ ಸಹ ಹೆಚ್ಚಿನದಾಗಿ ಆಗುತ್ತೆ. ಅಷ್ಟೇ ಅಲ್ಲ, ಟ್ರಾಫಿಕ್ಕು ಮತ್ತು ಎಲ್ಲ ಈಗ ಜನಸಂದಣಿಯೂ ಈಗ ಜಾಸ್ತಿ ಆಗಿದೆ. ಇನ್ನೊಂದು ಮೇನಾಗಿ ನಾನು ಅಬ್ಸರ್ವ್ ಮಾಡಿದ್ದು, ನಾನು ಸಿಟಿಯಲ್ಲಿ ಓಡಾಡುವಾಗ ಎಲ್ಲಿನೂ ಪಾರ್ಕಿಂಗ್ ಲಾಟ್ಸ್ ಇಲ್ಲ. ಎಲ್ಲ ರಸ್ತೆಗಳು ಪಾರ್ಕಿಂಗಲ್ಲಿ ಬ ಇರ್ತದೆ. ಟೂ ವೀಲರು ಫುಟ್ಪಾತ್ ಮೀರಿಬಿಟ್ಟು ರಸ್ತೆಗಳಿಗೆ ಬಂದಿವೆ. ಆಮೇಲೆ ರಸ್ತೆಗಳಲ್ಲಿ ಹ್ಯಾಕರ್ಸ್ ಅದೆಲ್ಲ ಇದೆ. ಒಂದು ಮಹಾನಗರ ಪಾಲಿಕೆಯ ಲಕ್ಷಣಗಳು ಬರಬೇಕಾಗ್ತದೆ. ಫಸ್ಟ್ ಟಾರ್ಗೆಟ್ is ನಮ್ಮ ಫುಟ್ಪಾತ್ಗಳು ಡೆವಲಪ್ ಆಗಬೇಕು. ಅದಕ್ಕೆ ನಾವು ಹೇಳ್ತೀವಿ ಪಾದಚಾರಿ ಆಂದೋಲನ ಆಗಬೇಕು. ಹೇಳಬೇಕು ಅಂದರೆ ಯಾವುದೇ ನಗರ ಒಂದು ಸುಂದರೀಕರಣ ಆಗ್ಬೋದು ಅಥವಾ ಸೌಲಭ್ಯಗಳಿಂದ ಮತ್ತು ಸಾರ್ವಜನಿಕ ಹಿತ ಹಿತೈಷಿ ಆಗಬೇಕು ಅಂದರೆ ಅದು ಫುಟ್ಪಾತ್ಗಳು ಅಂತ ನಾನು ಹೇಳ್ತೇನೆ. ಎಲ್ಲಿ ಪಾದಚಾರಿಗಳು ಇರೋದು, ಪಾದಚಾರ ಪಥ ಇರೋದಿಲ್ಲ, ಅಲ್ಲಿ ಒಂದು ಅದು ನಗರ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಾಂದರೆ ಏನಾಗ್ತದೆ, ಪಾದಚಾರಿಗಳು ಓಡಾಡೋದೆಲ್ಲ ರಸ್ತೆಗೆ ಬರ್ತಾರೆ. ಆ ರಸ್ತೆಗೆ ಬಂದರೆ ಅನೇಕ ವಿಷಯಗಳು, ಆಕ್ಸಿಡೆಂಟ್ಸು, ಅಪಘಾತಗಳು ಮತ್ತು ಇದೆಲ್ಲ ವಿಷಯಗಳು, ಇವೆಲ್ಲ ಒಂದು ನಗರ ಮತ್ತು plastic waste, garbage disposal, drainage cleaning, ಇವನ್ನೆಲ್ಲ ಒನ್ ಬೈ ಒನ್ ನಾವು ತೆಗೆದುಕೊಂಡು
ಇಲ್ಲಿ ಏನಾಗುತ್ತೆ ಗೊತ್ತಾ ಮೇಡಮ್, ಈಗ coordination between the city municipal and I mean ಮಹಾನಗರ ಪಾಲಿಕೆ and district administration.
ಹ್ಞೂ ಹ್ಞೂ
ಪೊಲೀಸ್ ಹೇಳ್ತಾರೆ ಜಾಗ ಕೊಟ್ಟರೆ ನಾವು we can streamline the traffic system ಅಂತ.
ಹ್ಞೂ
ಅವರು ಜಾಗ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಇಲ್ಲ ನಾನು ಹ್ಞೂ
ಇದು ಈ ತರ madam, better to identify the C M C lands ಇದೆ ಸುಮಾರು ಕಡೆ, ಅದನ್ನ ಇದು ಮಾಡಿ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆಗೆ
ಹ್ಞೂ ಇಲ್ಲ, ಪಾರ್ಕಿಂಗ್ ಇನ್ನೊಂದು ಹೇಳಬೇಕಾದ್ರೆ ಹೇಳ್ತೇನೆ. ಕೆಲವು ಹೋಟೆಲ್ಸ್ ಇದೆ, ಕೆಲವು ಪ್ರೈವೇಟ್ ಹಾಸ್ಪಿಟಲ್ಸ್ ಇದೆ, ಇನ್ಸ್ಟಿಟ್ಯೂಷನ್ಸ್ ಇದೆ. ಕನ್ಸ್ಟ್ರಕ್ಷನ್ ಮಾಡುವಾಗ ಅವರು ಪಾರ್ಕಿಂಗ್ ಲಾಟ್ ಅಂತ ಮಾಡ್ಕೊಂಡಿದ್ದಾರೆ, ಬಟ್ ಈಗ ಅದನ್ನು ಲ್ಯಾಬ್ರೇಟ್ರಿ ಮಾಡಿದ್ದಾರೆ, ಗಾರ್ಬೇಜ್ ಇದು ಮಾಡಿದ್ದಾರೆ, ಅವರ ಏನೋ ಮಾಡಿದ್ದಾರೆ, ಮತ್ತು ರಸ್ತೆಗಳಲ್ಲಿ ಮಾತ್ರ ಸ ವೆಹಿಕಲ್ಸ್ ನಿಲ್ತಾ ಇದೆ. ಇದು ಎಲ್ಲ
ಕೆಲವಲ್ಲ ಮೇಡಮ್, ಬಹುತೇಕ ಇರೋ ಎಲ್ಲ ಆಸ್ಪತ್ರೆಗಳಲ್ಲೂ ಅದೇ ಸಮಸ್ಯೆ ಇರೋದು ಮೇಡಮ್.
ಬಹುತೇಕ ಅದೇನೆ.
ಎಲ್ಲ ಮಾಲ್ಗಳಲ್ಲೂ ಕೂಡ ಅದೇ ಸಮಸ್ಯೆ ಇದೆ ಮೇಡಮ್.
ಅದಕ್ಕೆ ನಮ್ಮ ಬಿ ಬಿ ಎಂ ಪಿ ಥರ ಒಂದು ಏನಾದರೂ ಒಂದು ಅಮೌಂಟ್ ಫಿಕ್ಸ್ ಮಾಡಬೇಕು ಅವ್ರಿಗೆ. ಒಂದು ವೆಹಿಕಲ್ಗೆ ಇಷ್ಟು ಇಲ್ಲಿ ಪಾರ್ಕ್ ನಿಲ್ಲಿಸಿದ್ರೆ, ನೀವು ರಸ್ತೆಯಲ್ಲಿ ಅಥವಾ ಫುಟ್ಪಾತಲ್ಲಿ ನೀವು ಪಾರ್ಕಿಂಗ್ ಮಾಡಿದ್ರೆ ಇಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡಿದ್ರೆ ಆಗ.
ಇಲ್ಲ, ಅಮೌಂಟ್ ಫಿಕ್ಸ್ ಮಾಡೋದಲ್ಲ ಮೇಡಮ್, ಅದನ್ನು ಅವ್ರೇನು ತಗೊಂಡಿದ್ದಾರೆ ಅವ್ರು.
ತೆರು ತೆರವುಗೊಳಿಸ್
ಸೊ ಮುಖ್ಯವಾಗಿ ನಮಗೆ ತುಂಬ ಚಾಲೆಂಜಿಂಗ್ ಆಗ್ತಾ ಇರೋದು ಈಗ ರೈತರ ಸಮಸ್ಯೆಗಳಲ್ಲಿ ಬಂದರೆ ಈ ಲ್ಯಾಂಡ್ ಅಕ್ವಿಸಿಷನ್ ಇಶ್ಯೂಗಳು ಭಾಳ ಇದೆ. ಪರಿಹಾರ ಕೊಡಲಿಕ್ಕೆ ಇನ್ನೂ ಇನ್ನು ಅನೇಕ ಸ್ಕೀಮ್ಸ್ ನಾವೀಗ ನಮ್ಮದು ಅನೇಕ ನಮ್ಮ ನೀರಾವರಿ ಪ್ರಾಜೆಕ್ಟ್ಸ್ಗಳನ್ನ ನೋಡಲಿಕ್ಕೆ ಹೋದರೆ ಅಲ್ಲಿನ ಅಕ್ವಿಸಿಷನ್ ಮತ್ತು ಅವ್ರಿಗೆ ಕಂಪನ್ಸೇಷನ್ ಕೊಡಬೇಕಾಗಿರೋದು ತುಂಬ ಇಶ್ಯೂಗಳಿದೆ. That is a first priority ಆಗ್ತದೆ. ಸೆಕೆಂಡ್ ಒನ್ ಆಗಿ ಓಕೆ, ಎಜುಕೇಷನಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಈ ಸರಿ Hassan ಸೆವೆಂತ್ ಪ್ಲೇಸಲ್ಲಿ ಚೆನ್ನಾಗಿ ಇದೆ. ಆದರೆ ಶಾಲೆಗಳು, ಕಟ್ಟಡಗಳು ಇದೆಲ್ಲ ನೋಡಿದರೆ education also we need to take a priority. ಆಮೇಲೆ ಕ್ವಾಲಿಟಿ ಎಜುಕೇಷನ್, ನಾವು ಎಜುಕೇಷನ್ ಬಗ್ಗೆ ಈಗ ಒಂದು ಎರಡು ಮೂರು ಶಾಲೆಗೆ ಹೋದೆ ಇವತ್ತು, ಉರ್ದು ಶಾಲೆ ಮತ್ತು ಇನ್ನೊಂದೆರಡು ಶಾಲೆಗೆ, ಆ ಮಕ್ಕಳಿಗೆ ಒಂದು ಒಂದು ಸಣ್ಣ ಒಂದು ಮ್ಯಾಥಮೆಟಿಕಲ್ ಕ್ವಶನಲ್ಲಿ ಬೋರ್ಡಲ್ಲಿ ಬರೆದ್ರೆ ಐದನೇ ಕ್ಲಾಸ್ ಮಗು ಹೇಳಲಿಕ್ಕೆ ಬರುವುದಿಲ್ಲ. ಬರೀ ಇನ್ನೂರು ಇಂಟು ಒಂದು ಅಂದರೆ ನೂರು ಇಂಟು ಒಂದು ಅಂದರೆ ನೂರು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಅಂದರೆ ಕ್ವಾಲಿಟಿ ಆಫ್ ಎಜುಕೇಷನ್ ನಾವು ಫೋಕಸ್ ಮಾಡಬೇಕಾಗ್ತದೆ. ಎಜುಕೇಷನ್ ಕೊಡ್ತಾ ಇದ್ದೀವಿ, ಎಲ್ಲ ಹಾಕ್ತಾ ಇದ್ದೀವಿ, ಕ್ವಾಲಿಟಿ ನಾವು ಮೇಂಟೈನ್ ಮಾಡಬೇಕಾಗ್ತದೆ. ಅದ್ರ ಬಗ್ಗೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ ವೈಸ್ ಆಗಿನೂ ಮತ್ತು ಈಗ ಕೆಲಾಮಿಟಿಯಲ್ಲಿ ಈಗ ನಾವು ಲ್ಯಾಂಡ್ ಸ್ಲೈಡ್ಸ್ ಇರ್ಬೋದು, ಇದು ಇರ್ಬೋದು, ಅದ್ರ ಜೊತೆಯಲ್ಲಿ ಈಗ ನಾವು sakleshpura ದಲ್ಲಿ ಅನೇಕ ಸಮಸ್ಯೆಗಳು, ರಸ್ತೆ ಸಮಸ್ಯೆಗಳು, ಇನ್ಫ್ರಾಸ್ಟ್ರಕ್ಚರ್ ಸಮಸ್ಯೆಗಳು, ಮತ್ತು ಹ್ಯೂಮನ್ ಅನಿಮಲ್ ಕಾನ್ಫ್ಲಿಕ್ಟ್ ಅದು ಅಂತೂ ಜ್ವಲಂತ ಆಗಿಬಿಟ್ಟಿದೆ, ಬರ್ನಿಂಗ್ ಇಶ್ಯೂ ಆಗಿಬಿಟ್ಟಿದೆ. ಸೊ ಹೌದು ಹೌದು ಸೊ ಆ ರೀತಿಯಾಗಿ ಮತ್ತು ಇನ್ನೇ ಅನೇಕ ಇನ್ಕಂಪ್ಲೀಟ್ ಪ್ರಾಜೆಕ್ಟ್ಸ್ ಅವೆಲ್ಲ ಹಾಗೆ ಬಿದ್ದಿದೆ, ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸು ಅಲ್ಲೂ ಒಂದು ಸ್ವಲ್ಪ ಮೊಮೆಂಟಮ್ ತಗೊಳ್ಬೇಕಿದೆ ಅದು. ಸೊ ಈ ರೀತಿ ಹಾಂ
ಇದು ಈ ಖಾತೆ ತುಂಬ ಸಮಸ್ಯೆ ಇದೆ ಮೇಡಮ್.
ಹಾಂ ಈ ಖಾ ಈ ಖಾತೆದು ಪಂಚಾಯತ್ ಗ್ರಾಮ ಪಂಚಾಯತ್ ವತಿಯಿಂದ ಆಗ್ತದೆ ಈ ಖಾತೆ ಗ್ರಾಮ ಪಂಚಾಯತ್ಗಳಲ್ಲಿ.
ಹ್ಞೂ, ಪಿ ಡಿ ಒಗಳೇ ಇದೆ ಮೇಡಮ್.
ಅದರ್ವೈಸ್ ನಮ್ಮದಲ್ಲಿ ಹಾಂ ಪಿ ಡಿ ಒಗಳದ್ದು ಇದು ಇಶ್ಯೂ ಇದೆ, ಅದು ಸಿ ಒ ಅವರು ಕಾಲ್ ತೊಗೊಳ್ಬೇಕಾಗ್ತದೆ. ಅದರ್ವೈಸ್ ನಮ್ಮಲ್ಲಿ ಈಗ ದರ್ಖಾಸ್ತು ಪೋಡಿ ಆಂದೋಲನ್ ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಞೂ,
ಹಾಗೆ ನೋಡಬೇಕು ಅಂದರೆ Hassan ಕಂದಾಯ ವಿಷಯಗಳಲ್ಲಿ ತುಂಬಾ ಫಸ್ಟ್ ಪ್ಲೇಸಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ.
ಫಸ್ಟ್ ಪ್ಲೇಸ್.
ಆ ಕಂದಾಯ ವಿಷಯಗಳನ್ನು ಹೊರತುಪಡಿಸಿ ಏನು ಒಂದು ಒಂದು ಮಹಿಳಾ ಸಬಲೀಕರಣ ವಿಷಯಗಳಾಗಲಿ, ಎಸ್ ಎಚ್ ಜಿ ಗ್ರೂಪ್ಸನ್ನು ಸಬಲೀಕರಣ, ನಮ್ಮ ಅರ್ಬನ್ ಮಹಿಳಾ ಸ್ವಸಹಾಯ ಗುಂಪುಗಳ ಬಲವರ್ಧನೆ ಮತ್ತು ಎಜುಕೇಷನ್ ಅವುಗಳ ಒಂದು ಈಗ ನೋಡಿ, ಈಗ ನಾನು ಮೊನ್ನೆ ಒಂದು ರೈತರ ಆತ್ಮಹತ್ಯೆಯಲ್ಲಿ ವಿಸಿಟ್ ಮಾಡಿದಾಗ ಆ ಮಗು ಡ್ರಾಪ್ ಔಟ್, ಪಿ ಯು ಸಿ ಆದ ತಕ್ಷಣ ಸ್ಕೂಲ್ ಬಿಟ್ಬಿಡ್ತಾರೆ, ಮತ್ತು ಎಲ್ಲಿ ಹೋಗಬೇಕು, ಮತ್ತು ಅದೇ ಸೈಕಲ್ ವಿಷಿಯಸ್ ಸೈಕಲಲ್ಲಿ ಅವರು ಬಿದ್ದುಬಿಡ್ತಾರೆ. ಮತ್ತು ಬಾಲ್ಯ ವಿವಾಹ ಎಷ್ಟು ಈಗಲೂ ಸಹ ಹದಿನೇ ಹದಿನೇ ಹದಿನೇಳು ವರ್ಷಕ್ಕೆ ಅದು ಮದುವೆ ಆಗಿಬಿಡ್ತಾರೆ. ಬಾಲ್ಯ ವಿವಾಹ, ಬಾಲಗರ್ಭಿಣಿ, ಪೋಕ್ಸೋ ಕೇಸಸ್ಸು, ಒಂದು ಈ ಮಹಿಳೆಯರ ಬಗ್ಗೆ ವಿಷಯ ಇರ್ತಕ್ಕಂತಹ ಜ್ವಲಂತ ಸಮಸ್ಯೆಗಳು ಅವನು ಸಹ ನಾವು ಈ ಸರಿ ತುಂಬ ಪ್ರೊಯಾಕ್ಟಿವ್ ಆಗಿ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೀವಿ. ಇನ್ನು ಯಾವುದೇ ವಿಚಾರಗಳು ಏನು ಯಾವಾಗ ಬರ್ತದೆ ಅದನ್ನು ಒಂದು ತಗೊಳ್ಬೇಕು ಅಂತ.
ಮೇಡಮ್, ಹೆಲ್ತ್ ಬಗ್ಗೆ ಏನು ಪ್ಲಾನ್ ಮಾಡಿದ್ದಾರೆ.
ಹೆಲ್ತು ನಾವು ನ್ಯೂಸ್ ಪೇಪರೆಲ್ಲ ನೋಡ್ತಾ ಇದ್ದೀವಿ, ಇಲ್ಲಿ ಏನು ಹಾರ್ಟ್ ಅಟ್ಯಾಕ್ ಭಾಳ ನಮ್ಮ ಹೆಚ್ಚು ಕಂಡು ಬಂದಿದೆ. ಹೃದಯಾಘಾತಗಳು ಮತ್ತು ಹೃದಯ ಸಂಬಂಧಿ ಆರೋಗ್ಯಕರ ವಿಷಯಗಳ ಬಗ್ಗೆ ಸ್ವಲ್ಪ ಇಲ್ಲಿ ಗಂಭೀರ ಇದು ಕಂಡು ಬರ್ತಾ ಇದೆ. ಸೊ ಅದರ ಬಗ್ಗೆ ಒಂದು ಸ್ವಲ್ಪ ಏನದು ಈಗೆಲ್ಲ ತುಂಬ ಹೆಲ್ತ್ ಕಾನ್ಷಿಯಸ್ ಆಗಿದ್ದಾರೆ ಜನಗಳು, ತುಂಬ ಆರೋಗ್ಯಕರವಾಗಿ ಒಂದು ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ. ಬಟ್ ಪೌಷ್ಟಿಕ ಪೌಷ್ಟಿಕತೆ ಅಂತ ಒಂದು ವಿಷಯ ಬಂದಾಗ ಓಕೆ, ಒಂದು ಕೆಲವು ವರ್ಗದಲ್ಲಿ ಓಕೆ, ಒಂದು ಕೆಳವರ್ಗದಲ್ಲಿ ರೈತರಲ್ಲಿ ಮತ್ತು ಇತರೆ ಲೇಬರ್ ಕ್ಲಾಸ್ ಕಾರ್ಮಿಕ ವರ್ಗದಲ್ಲಿ ಅಲ್ಲಿ ಒಂದು ಸ್ವಲ್ಪ ಹೆಚ್ಚಿನ ಅವೇರ್ನೆಸ್ ಅವೇರ್ನೆಸ್ಸನ್ನು ಉಂಟಾಗಬೇಕು. ಮತ್ತು ಇದಕ್ಕೆ ಕಾರಣ ಏನು, ಏನು ನೀ ಒಂದು ಕುಡಿಯೋ ನೀರ ಅಥವಾ ಆಹಾರವ ಆಹಾರ ಪದ್ಧತಿಯ ಹಾಗೆ ನೋಡಬೇಕು ಅಂದರೆ ಒಂದು ಸದೃಢವಾಗಿ ಇರಬೇಕಾದಂತಹ ಒಂದು ಸಮಾಜದಲ್ಲಿ ಈ ವಿಷಯಗಳು ಯಾಕೆ ಬರ್ತದೆ ಅನ್ನೋದು ಒಂದು ಅಧ್ಯಯನವೂ ಸಹ ಆಗಬೇಕಾಗ್ತದೆ ಆಗಬೇಕಾಗ್ತದೆ. Good question. ಅದು ನಾನು ಡೇ ಒನ್ನಿಂದನೇ ನಮಗೆ ಫಸ್ಟು ಎಲ್ಲರೂ ಹೇಳಿದ್ದು ನನಗೆ ಒಂದೇ, ನೀವು ಹಾಸನದಲ್ಲಿ ರಿಪೋರ್ಟ್ ಮಾಡ್ಕೊತಿದ್ದೀರಿ, first challenge will be Hasanamba ಜಾತ್ರೆ. ನೀವು ಮಹಿಳೆಯರ ಎಲ್ಲರೂ ಮಹಿಳಾ ಅಧಿಕಾರಿಗಳೇ ಇದ್ದೀರಿ ಅಂತೀರಿ, ಅಮ್ಮನೇ ನಿಮ್ಮ ಅಮ್ಮನೇ ಹಾಸನಾಂಬ ಮಹಿಳಾ ದೇವತೆ, ಹೆಣ್ಣು ದೇವತೆ. ಹಾಗಾಗಿ ಆ ದೇವತೆಯ ಅಡಿಯಲ್ಲಿ ನಾವು ಒಂದು ಒಂದು ಒಳ್ಳೆಯ ಕಾರ್ಯವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಬಟ್ ಈಗ ನಾನು ಸ್ಟಡಿ ಮಾಡ್ತಾ ಇದ್ದೇನೆ, ನಿನ್ನೆ ಎಲ್ಲ ಯಾವ ರೀತಿ ಅರೇಂಜ್ಮೆಂಟ್ಸ್ ಎಲ್ಲ ಆಗಿತ್ತು ಮತ್ತು ಏನೆಲ್ಲ ಸಮಸ್ಯೆ ಲಾಸ್ಟ್ ಟೈಮ್ ಆಗಿತ್ತು, ಯಾವ್ಯಾವ ತೊಂದರೆಗಳನ್ನು ಅನುಭವಿಸ್ಬೇಕಾಯಿತು ನೋಡಿ. ವ ಹಿಂದಿನ ಕೆಲವು ಮೂರು ನಾಲ್ಕು ವರ್ಷದ ಹಿಂದೆ ಹಾಸನಾಂಬ ಜಾತ್ರೆ ಕೇವಲ ಹಾಸನ ಜಿಲ್ಲೆಗೆ ಸೀಮಿತ ಆಗಿರ್ತಾ ಇತ್ತು. ಅಲ್ಲಿನ ಊರಿನವರೇ, ಅಲ್ಲಿನ ಭಕ್ತಾದಿಗಳೇ, ಅಲ್ಲಿನ ನೆಂಟರಿಷ್ಟರೇ ಇಷ್ಟೇ ಇದ್ದರು. ಈಗ ಹಾಗಾಗಿಲ್ಲ, ಇಡೀ ರಾಜ್ಯದಿಂದ, ಹೊರ ರಾಜ್ಯದಿಂದ, ಅಂತಾರಾಷ್ಟ್ರ ಬೇರೆ ದೇಶಗಳಿಂದ ಸಹ ಅಮ್ಮನ ಭಕ್ತರು ಬರ್ತಾ ಇದ್ದಾರೆ, ಡಿವೋಟೀಸ್ ಅವರು ವಿಸಿಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅದಕ್ಕೆ ತಕ್ಕಂತೆ ನಾವು ಅರೇಂಜ್ಮೆಂಟ್ಸ್ ಮಾಡೋದು ನಮ್ಮ ಚಾಲೆಂಜ್. ನನಗಿಷ್ಟೆಲ್ಲ ನೋಡಿದ್ಮೇಲೆ ನನಗೆ ಅನ್ನಿಸ್ತು, ಮೊದಲ ಚಾಲೆಂಜ್ ಅಂದರೆ ಭಕ್ತಾದಿಗಳು ಹದಿನಾಲ್ಕು ಗಂಟೆ ಕ್ಯೂ ಅಲ್ಲಿ ನಿಂತ್ಕೊಳ್ತಾರೆ, ಅದು ತುಂಬಾ ಕಷ್ಟವಾದ ಕೆಲಸ. ಸೊ ಅದನ್ನು ಆ ಟೈಮನ್ನು ಹೇಗೆ ರೆಡ್ಯೂಸ್ ಮಾಡಬಹುದು, ಅವರು ಸರಾಗವಾಗಿ ಸಂತೋಷವಾಗಿ ಒಂದು ಸ ಕಡಿಮೆ ಸಮಯದಲ್ಲಿ ದರ್ಶನ ಪಡೆದು ಹೇಗೆ ಒಬ್ಬ ಸಾಮಾನ್ಯ ಭಕ್ತರು ಹೇಗೆ ಹೋಗಬೇಕು ಅನ್ನೋದ್ರ ಬಗ್ಗೆ, ಮತ್ತು ಅಲ್ಲಿನ ಅರೇಂಜ್ಮೆಂಟ್ಸ್, ಆ ಹದಿನೈದು ದಿನ ಕಾಲಾವಕಾಶದಲ್ಲಿ ಯಾವ ರೀತಿ ವ್ಯವಸ್ಥೆಗಳನ್ನು ಮಾಡೋದು ಸಹ ಒಂದು ಡಿವೋಟಿಗಳಿಗೆ, ಭಕ್ತಾದಿಗಳಿಗೆ ಒಂದು ಪೂರಕವಾಗಿ ವ್ಯವಸ್ಥೆಯನ್ನು ಕಲ್ಪಿಸೋದ್ರ ಮುಖ್ಯ ಉದ್ದೇಶ ನಾವು ಈ ಸರಿ ಇಟ್ಕೊಂಡಿದ್ದೇವೆ. ಒಂದು ಪ್ರಯತ್ನವನ್ನು ತಮ್ಮೆಲ್ಲರ ಸಹಕಾರದೊಂದಿಗೆ, ನಾನು ಆ್ಯಕ್ಚುಲಿ ತಮ್ಮನ್ನು ಒಂದು ಸಭೆಗೆ ಕರಿಬೇಕು ಅಂತ ಇದ್ದೇನೆ, ಅಂದರೆ ನಮ್ಮ ಎಲ್ಲ ಪತ್ರ ಪತ್ರಕರ್ತರು, ಯಾಕಂದರೆ ಅವರು ನೋಡಿರ್ತಾರೆ ನೋಡಿ, ನಾ ಅಡ್ಮಿನಿಸ್ಟ್ರೇಷನಲ್ಲಿ ಹೇಳ್ತಾರೆ, ಮೇಡಮ್ ಏನು ನಾವು ಏನು ಮಾಡಿದ್ರು ಅವರು ನೆಗೆಟಿವ್ನೇ ಹೈಲೈಟ್ ಮಾಡ್ತಾರೆ, ಅದನ್ನೇ ಮಾಡ್ತಾರೆ. ಅರೆ ನೀವು ಆ ತಪ್ಪು ಮಾಡಿದ್ರೆ ತಾನೇ ಅದು ಮಾಡೋದು ಅವರು, ನೀವು ಆ ತಪ್ಪು ಮಾಡಬಾರ್ದಾಗಿತ್ತು ಅಲ್ಲ. ಸೊ ಆಯಿತು, ಅದನ್ನು ಏನಾಗಿದೆ ಅದನ್ನು ಕರೆಕ್ಷನ್ ಮಾಡ್ಕೊಳ್ಳೋಣ, ಆಯಿತು ತಪ್ಪು ಆಗಿದೆನಾ, ಓಕೆ ಆಗಿದೆ, ಮುಂದೆ ತಪ್ಪು ಆಗಬಾರ್ದು ಅಲ್ಲ, ಅದನ್ನಾದ್ರು ತಿದ್ಕೊಳಕ್ಕೆ ಅವಕಾಶ ಇದೆಯಲ್ಲ ನಮಗೆ. ಹಾಗಾಗಿ ಯಾರು ನಮ್ಮ ಉಳುಕುಗಳನ್ನು ತೋರಿಸ್ತಾರೋ ಆಗಲೇ ನಾವು ಒಂದು ಒಳ್ಳೆಯ ವ್ಯಕ್ತಿ ಆಗಲಿಕ್ಕೆ ಸಾಧ್ಯ ಅಲ್ವಾ? ಅದು ನಿಜ ಅಲ್ಲ? ನಮ್ಮ ತಪ್ಪುಗಳನ್ನು ಯಾರು ಎತ್ತಿ ತೋರಿಸ್ತಾರೋ ಅದನ್ನು ಆಗ ತಾನೇ ನಾವು ಕರೆಕ್ಟ್ ಮಾಡ್ಕೊಳಕ್ಕೆ ಸಾಧ್ಯ. ನೀವು ಹೇಳಲೇ ಇಲ್ಲ ಅಂದ್ರೆ ನಮ್ಗೆ ಹೇಗೆ ಗೊತ್ತಾಗ್ತದೆ ಅಲ್ವಾ?
ಮುಖ್ಯವಾಗಿ ವಿ I P passes, ಮುಖ್ಯವಾಗಿ.
ವಿ I P palace ವಿಚಾರದಲ್ಲಿ ಕೇಳಿ.
ಹಾಗಾಗಿ ಆ ರೀತಿಯಾಗಿ ಒಂದು ಸಭೆಯಲ್ಲಿ ನಾವು ತಮ್ಮ ಅಭಿಪ್ರಾಯಗಳನ್ನು ಸಹ ನೀಡಿದಲ್ಲಿ ಅದನ್ನು, ಇದು ನಿಮ್ಮದು ಹಬ್ಬನೇ, ನಮ್ಮ ಊರ ಹಬ್ಬ, ಎಲ್ಲರೂ ಒಟ್ಟಾಗಿ ಮಾಡಬೇಕಾಗಿರೋದನ್ನೇ. ಮತ್ತು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಒಂದು ಒಳ್ಳೆಯ ಹೆಸರನ್ನು ನಾವು ತಗೊಂಡು ತಗೊಳ್ಬೇಕು. ಇದು it's not that ಇದು ಹೇಗಾಗ್ಬಿಟ್ಟಿದೆ, ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಮಾಡೋ ಹಬ್ಬ ನಾವು ಅಪೋಸಿಷನ್ ಪಾರ್ಟಿಯಲ್ಲಿ ಕೂತಿದ್ದೀವಿ ಅನ್ನೋ ಥರ ಆಗಬಾರ್ದು. ಅದು ನೀವು ಅಪೋಸಿಷನ್ ಪಾರ್ಟಿ ಅಲ್ಲ, you are a part of our party. Okay, you are a ಹಾಂ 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 ಹಾಂ
ಇಲ್ಲ ಮೇಡಮ್, ನಮ್ಮಲ್ಲಿ ಹಂಗಿಲ್ಲ ಮೇಡಮ್. ನಮ್ಮ ನಮ್ಮ ಜಿಲ್ಲೆಯಲ್ಲಿ ಎಲ್ಲವೂ ಇನ್ಕ್ಲೂಡ್ ಆಗಿ ನಾವು ಪತ್ರಕರ್ತರು ಎಲ್ಲರೂ ಇನ್ಕ್ಲೂಡ್ ಆಗಿ ಅದನ್ನು ನಾವೇ ಆಚರಿಸ್ತಾ ಇದ್ದೀವಿ ಅನ್ನಂಗೆ ಇದೀವಿ ಹೊರತು.
ಹೌದು ಹೌದು. ಯಾಕಂದರೆ ಹಾಂ ಆಚರಿಸ್ತಿರ್ಬೇಕು, ಅದರ ಹೆಸರು ಒಳ್ಳೆಯ ರೀತಿಯಾಗಿ ಮುಟ್ಟಬೇಕು ಅಂದರೆ.
ಹಾಂ ಹಾಂ ಸಣ್ಣ ಪುಟ್ಟ ಲೋಪಗಳಿದ್ರೂ ಕೂಡ ನಾವೇ ಅದನ್ನು ಅಲ್ಲೇ ಆ ಕ್ಷಣಕ್ಕೆ ಇದು ಮಾಡ್ದಲ್ಲೇ ಮಾಡಿದ್ವಿ.
ಹಾಂ
ಬಟ್ ತುಂಬ ಪೀಕಿಗೆ ಹೋದಾಗ ಮಾತ್ರ ಅದು ಆಚೆ ಬಂದಿದೆ.
okay
ತುಂಬ ಇದನ್ನೆಲ್ಲ ನಾವು ಅಲ್ಲಲ್ಲೇ ಇದು ಮಾಡಿದ್ವಿ.
okay thank you thank you. ಹಾಂ ಹ್ಞೂ
ಡಿ ಸಿ ಆಗಿ ಬಂದು ಒಂದು ವಾರ ಆಯ್ತು.
ಜೊತೆಗೆ ಅದು ಒಂದು ಮೈಲ್ ಸ್ಟೋನ್ ಥರ ನಿಲ್ಲಬೇಕು ಅನ್ನುವಂಥ ಕಲ್ಪನೆ ತಮ್ಮಲ್ಲಿ.
ಹ್ಞೂ ಹ್ಞೂ ಇದು ಇದೂ ಹಾಗೇನೆ. ಯಾವಾಗ ನಾವು ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿ ಆಗಬೇಕು ಅಂತ ಅಂತೀವಿ, ಆ ಜಿಲ್ಲೆಯಲ್ಲಿ ನಾವು ಆ ಜಿಲ್ಲೆಯನ್ನು ಬಿಟ್ಟೋದ್ರೂ ಸಹ ಒಂದು ಹಿಂತಿರುಗಿ ನೋಡಿದಾಗ ಅಥವಾ ಜನಗಳೇ ಆಗಲಿ ಅವರ ಇವರ ಸಮಯದಲ್ಲಿ ಈ ಕೆಲಸ ಆಯಿತು ಅಂತ ಹೇಳೋ ಹೇಳ್ಕೊಳೋ ಒಂದು ಅವಕಾಶ ಸಿಗುತ್ತಲ್ಲ, ಅದು ತುಂಬ ಕೆಲವೇ ಕೆಲವರಿಗೆ ಸಿಗುತ್ತೆ. ಮತ್ತು ತುಂಬಾ ಅದಕ್ಕೆ ಒಂದು ನಾವು ಹೇಳ್ತೀವಿ ಏನು ಅದು ಒಂದು ಕಾಲ ಕೂಡಿ ಬರಬೇಕು ಅಂತೇಳಿ. ಈಗ ಒಂದು ಎಷ್ಟೋ ಬಾರಿ ಏನಾಗ್ತದೆ, ಇಂದಿನ ಡಿ ಸಿಗಳು ಎಲ್ಲ ನಾವೆಲ್ಲ ಕಷ್ಟ ಬಿದ್ದಿರ್ತಾರೆ, ಆದರೆ ಏನು ಮಾಡಿದ್ರು ಅದು ಮೆಟೀರಿಯಲ್ ಆಗಿರಲ್ಲ. ಈಗ ಬಂದ ತಕ್ಷಣ ಅದು ಎಲ್ಲ ರೆಡಿ ಇರ್ತದೆ, ನಮ್ಮ ಟೈಮಲ್ಲಿ ಆಗಿಬಿಡ್ತದೆ. ಆವಾಗ ನಾವು ಕ್ರೆಡಿಟ್ ತೊಗೊಳಕ್ಕೆ ಬರೋದಿಲ್ಲ. ಹಾಗಾಗಿ ಒಬ್ಬರಿಂದನೇ ಅದು ಆಗಿರೋದಿಲ್ಲ. ಬಟ್ ಅಂತಹ ಅವಕಾಶ ಸಿಕ್ಕರೆ ತುಂಬ ಹೆಮ್ಮೆಯ ವಿಷಯ. ಆಮೇಲೆ ನಾವು ಹೇಳಿದಾಗ ಇಲ್ಲಿ ಬಂದ ತಕ್ಷಣ ನಾವು ಫಸ್ಟ್ ಅನಲೈಸ್ ಮಾಡ್ತೇವೆ, ನಮ್ಮ ಜಿಲ್ಲೆಯಲ್ಲಿ ಹೇಗಿದೆ, ಯಾವ್ಯಾವ ಸಮಸ್ಯೆಗಳಿದೆ, ಜ್ವಲಂತ ಸಮಸ್ಯೆಗಳು ಏನು, ಯಾವ ಸಮಸ್ಯೆಗಳಿಗೆ ನೋಡಿ ಎಲ್ಲ ಸಮಸ್ಯೆಗಳಿಗೂ ಒಂದೇ ದಿನದಲ್ಲಿ ಒಂದೇ ತಿಂಗಳಲ್ಲಿ ಪರಿಹಾರ ಆಗಲ್ಲ. ಬಟ್ ಆ ನಿಟ್ಟಿನಲ್ಲಿ ನಾವು ಶುರು ಆದರೆ ಎಲ್ಲ ಒಂದು ಕಡೆಗೆ ಅದಕ್ಕೊಂದು ಪರಿಹಾರ ಅಂತ ಸಿಗ್ತದೆ. ನಮ್ಮ ಗೋಲ್ಸ್ಗಳು ಏನು, ಏನೇನು ಆಗಬೇಕಾಗುತ್ತೆ ಅವೆಲ್ಲ ನಾವು ಒಂದು ನೋಟ್ ಮಾಡಿಕೊಂಡು ಅವುಗಳನ್ನು one by one one by one achieve ಮಾಡೋದು ಒಂದು ಟಾರ್ಗೆಟ್ ಆದರೆ, ಇನ್ನೊಂದು ನಮ್ಮ ರೈತರ ಹೆಚ್ಚಿನ ವಿಷಯಗಳನ್ನು ಹೊಂದಿರತಕ್ಕಂತಹ ಲ್ಯಾಂಡ್ ಅಕ್ವಿಸಿಷನ್ ಇರಬಹುದು, ಮತ್ತು ಇನ್ಫ್ರಾಸ್ಟ್ರಕ್ಚರ್ ಪ್ರೊವೈಡ್ ಇರ್ಬೋದು. ಈಗ ನೋಡಿ, ನಮ್ಮ ಜಿಲ್ಲೆಯಲ್ಲಿ ಎಷ್ಟೇ ಚೆನ್ನಾಗಿ ಓದಿ ಎಷ್ಟೇ ಚೆನ್ನಾಗಿ ಕಲ್ಚರ್ ಅಂದರೂ ಕೊನೆಗೆ ಕೆಲಸಕ್ಕೆ ಅವರು ಇನ್ನೊಂದು ಕಡೆಗೇ ಹೋಗಬೇಕು. ನಮ್ಮ ಯೂತ್ ಎಂಪ್ಲಾಯ್ಮೆಂಟ್ ಇರ್ತದೆ, ಅವಕಾಶಗಳಿರ್ತದೆ, ಮತ್ತು ನಗರದಲ್ಲಿ ಇರತಕ್ಕಂತಹ ಅರ್ಬನ್ ಅನೇಕ ವಿಷಯಗಳು, ಎಜುಕೇಷನ್ ಇರ್ಬೋದು, ಎಂಪ್ಲಾಯ್ಮೆಂಟ್ಸ್ ಇರ್ಬೋದು. ಮತ್ತು ನಮ್ಮ ವಿಮೆನ್ ಇಶ್ಯೂಸ್ಗೆ ಬಂದರೆ ಅಲ್ಲಿನ ಒಂದು ಮಹಿಳಾ ಇಶ್ಯೂ ನೀವು ಹೇಳ್ತಾ ಇದ್ರಿ, ಮ ಮೂರು ಜನ ಮಹಿಳಾ ಜಿಲ್ಲಾಧಿಕಾರಿಗಳನ್ನೇ ಕಂಟಿನ್ಯೂಷನ್ನಲ್ಲಿ ಬರ್ತಾ ಇದ್ದಾರೆ ಒಂದು ಇದರಲ್ಲಿ ಸೀರೀಸಲ್ಲಿ. ಮತ್ತು ಮಹಿಳಾ ನಮ್ಮ ಪ್ರಿನ್ಸಿಪಲ್ ಡಿಸ್ಟಿಕ್ ಸೆಷನ್ ಜಡ್ಜ್ ಅವರು ಇವತ್ತು ಭೇಟಿಯಾಗಿ ಬಂದೆ, ಅವರು ಸಹ ಮಹಿಳೆಯರು, ಮತ್ತು ಎಸ್ ಪಿ ಮತ್ತು ಸಿ ಇ ಒ ಎಲ್ಲರೂ ಒಂದು ಮಹಿಳಾ ಒಂದು ಇದರಲ್ಲಿ ಇದ್ದಾರೆ. ಖಂಡಿತವಾಗಿ ನಾನು ಹೇಳೋದಾದರೆ ನಮ್ಮ ತಂದೆಯವರು ಒಂದು ಪೆನ್ ಕೊಟ್ಟಾಗ ನಮ್ಮ ಪ್ರೆಸ್ನವರು ಎಷ್ಟು ಚೆನ್ನಾಗಿ ಹೇಳಿದ್ರು, ಅವರ ತಂದೆ ಗ್ರೀನ್ ಪೆನ್ ಕೊಟ್ಟರು ಅಂತ ಹೇಳಿ, ಹಸಿರು ಪೆನ್ನನ್ನು ಮಗಳಿಗೆ ಕೊಟ್ಟರು ಅಂತ ಒಂದು ರಿಪೋರ್ಟ್ ಆಯಿತು. ನಾನು ನೋಡಿದೆ, ಅದು ಸುವರ್ಣದಲ್ಲಿ ಎಲ್ಲೋ ಹಾಯ್.
ಅವರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ, ಅದರ ಅರ್ಥ ನೀವು ಮಗಳಿಗೆ ಚಮಚ ಕೈಯಲ್ಲಿ ಕೊಡಬೇಡಿ. ಕೈಯಲ್ಲಿ ಚಮಚ ಕೊಟ್ಟರೆ ಏನು ಮಾಡ್ತಾಳೆ ಅವಳು? ಅಡುಗೆ ಮನೇಲಿ ಹೋಗಿ ಅಡುಗೆ ಮಾಡ್ತಾ ಇರ್ತಾಳೆ. ಅದ್ರ ಬದಲಾಗಿ ಮಗಳಿಗೆ ಪೆನ್ ಕೊಡಿ. ಪೆನ್ ಕೊಟ್ಟರೆ ಅವಳು ವಿದ್ಯಾವಂತಳಾಗ್ತಾಳೆ. ವಿದ್ಯಾವಂತಳು ಆದಮೇಲೆ ಹಸಿರು ಪೆನ್ ಕೊಡ್ತೀರಿ. ಹಸಿರು pen what in what it indicates? ಅಧಿಕಾರ, ಗೆಜೆಟೆಡ್ ಆಫೀಸರ್. ನೀನು ಒಬ್ಬ ಹಸಿರು ಪೆನ್ ಇಡಬೇಕಂದ್ರೆ you have to be gazetted officer. ಹಂಗಂದ್ರೆ ಪತ್ರಾಂಕಿತ ಅಧಿಕಾರಿ ಆಗಿರಬೇಕು ಒಬ್ಬ ಹಸಿರು ಪೆನ್ ಹಿಡಿಬೇಕು ಅಂದರೆ. ಅಂದರೆ ಒಂದು ಮಗು ಕೈಲಿ, ಒಂದು ಹೆಣ್ಣು ಮಗು ಕೈಲಿ ಒಬ್ಬ ತಂದೆ ಪೆನ್ನನ್ನು ಕೊಡಬೇಕು, ಅದು ಹಸಿರು ಪೆನ್ನನ್ನು ಕೊಡಬೇಕು. That is what it indicates. ಎಷ್ಟು ಚೆನ್ನಾಗಿ ಅವರು ಅದನ್ನು ಹೈಲೈಟ್ ಮಾಡಿಸಿದ್ರು. ಸೊ ಅಂದರೆ ಒಂದು ಮಹಿಳೆಯರಿಗೆ ಒಂದು ಅವಕಾಶವನ್ನು ಕೊಟ್ಟರೆ, ಅಧಿಕಾರವನ್ನು ಕೊಟ್ಟರೆ ಖಂಡಿತ ಬದಲಾವಣೆ ಸಾಧ್ಯ. ಆಮೇಲೆ ತುಂಬಾ ಹಾರ್ಡ್ ವರ್ಕಿಂಗ್, ಸಿನ್ಸಿಯರ್ ಆಗಿ ತುಂಬ ತಲೆ ಮೇಲೆ ಕೆಲಸ ಹಾಕ್ಕೊಂಡು ಮಾಡ್ತಾರಲ್ಲ, ಹಾಗೆ ಮಾಡಿಕೊಂಡು ಡೆಡಿಕೇಟೆಡ್ ಆಗಿ ಮಾಡೋ ಎಷ್ಟೊಂದು ಮಹಿಳೆಯರಿದ್ದಾರೆ. ಅದರಲ್ಲೇನು ಪುರುಷರು ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ನೀವೆಲ್ಲ ಮೆಜಾರಿಟಿ ಪುರುಷರೇ ಇದ್ದೀರಿ ಅಲ್ಲ. ಈಗ ನೋಡಿ, ನನಗೂ ಬೇಜಾರು ಆಗ್ತಾ ಇರೋದು, ಫಿಫ್ಟಿ ಪರ್ಸೆಂಟ್ ನಮ್ಮಲ್ಲಿ ಎಲ್ಲೂ ರೆಪ್ರೆಸೆಂಟೇಷನ್ ಇಲ್ಲ. ಇಲ್ಲಿ ಆದರೂ ಒಂದು ಟ್ವೆಂಟಿ ಪರ್ಸೆಂಟ್ ಆದರೂ ಇರಬೇಕಾಗಿತ್ತು ಅಲ್ಲ.
ಇದಾರೆ ಇದಾರೆ ಮೇಡಮ್, ಅವ್ರು ಬಂದಿಲ್ಲ ಇಲ್ಲಿಗೆ.
ಹೌದಾ?
ಇಲ್ಲ ಇಲ್ಲ,
ಹಾಂ,
ಓಕೆ,
ಅಷ್ಟೇ ಇಲ್ಲ, ಕಡಿಮೆ ಕಡಿಮೆನೇ ಪರ್ಸೆಂಟೇಜ್.
ಒಂದು ಹದಿನೈದು ಜನ ಇದ್ದಾರೆ.
ಕಡಿಮೆನೇ ಇದ್ದಾರೆ. ಹಾಗಾಗಿ ಇಲ್ಲಿ ಈ ಜರ್ನಲಿಸಮ್ ಫೀಲ್ಡಲ್ಲೂ ಅಲ್ಲಿ ಅಷ್ಟು ಜನ ಇರಬೇಕು ಅಂತ ಹೇಳಿ ಒಂದು, ಅಂದರೆ ಎಲ್ಲ ಫೀಲ್ಡ್ಗಳಲ್ಲೂ ಮಹಿಳೆಯರ ಪ್ರಾತಿನಿಧ್ಯ ಇರಬೇಕು ಅಂತ ಹೇಳಿ.
ನಮ್ಮ ಹಾಸನಾಂಬ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೆ.
ಇದು ನನ್ನ ಇಷ್ಟು ವರ್ಷಗಳ ಈ ಸಾರ್ವಜನಿಕ ಹುದ್ದೆಯಲ್ಲಿ ಸೇವೆ ಸಲ್ಲಿಸಿರೋ ಅನುಭವದಲ್ಲಿ ಹೇಳೋದಾದರೆ, ನಾನು ಅಬ್ಸರ್ವ್ ಮಾಡಿರೋ ಹಾಗೆ ಈ ಕೆಳ ಸಿಬ್ಬಂದಿ, ನಮ್ಮ ಜೊತೆಯಲ್ಲಿ ಮಾಡ್ತಕ್ಕಂತಹ ಕಲೀಗ್ಸ್ ಇರ್ಬೋದು ಅಥವಾ ಕೆಳ ಸಿಬ್ಬಂದಿಗಳಿರ್ಬಹುದು, ಯಾವಾಗಲೂ ಅವರ ಬಾಸನ್ನು ನೋಡ್ತಾರೆ. ಅವರು ಅವರು ಹೇಗೆ ಇರ್ತಾರೋ ಅವರು ಹಾಗೆ ಒಂದು ಸ್ವಲ್ಪ ಚೇಂಜ್ ಆಗ್ತಾರೆ. ಇವರು ಫಾಸ್ಟಾಗಿದ್ದಾರಾ, ಇವರ ಕ್ವಾಲಿಟಿ ಏನು, ಇವರು ಏನು ನಿರೀಕ್ಷೆ ಮಾಡ್ತಾರೆ, ಆ ರೀತಿಯಾಗಿ ಅವರು ಒಂದು ಸ್ವಲ್ಪ ಅವ್ರಿಗೆ ಅಡ್ಜಸ್ಟ್ ಆಗಲಿಕ್ಕೆ ಅಥವಾ ಅವರ ಸ್ಪೀಡ್ಗೆ ಹೊಂದಾಣಿಕೆ ಮಾಡ್ಕೊಳ್ಲಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಮಾಡ್ತಾರೆ. ಆಮೇಲೆ ನೀವು ನಿಮಗೆ ಗೊತ್ತಿರೋ ಹಾಗೆ ಯಾವುದೇ ವ್ಯವಸ್ಥೆಯಲ್ಲಿ, ಅದು ಸಾರ್ವಜನಿಕ ಕ್ಷೇತ್ರ ಇರ್ಬೋದು, ಇತ ಇತರ ಇರ್ಬೋದು, ಎಲ್ಲನೂ ಪರ್ಫೆಕ್ಟ್ ಇರೋದಿಲ್ಲ. ಅಂದರೆ ಎಲ್ಲರೂ ಒಳ್ಳೆಯ ಅಧಿಕಾರಿಗಳೇ ಅಥವಾ ಒಳ್ಳೆಯ ಸಿಬ್ಬಂದಿ ವರ್ಗನೇ ಅಂತಲೇ ಇರೋದಿಲ್ಲ. ಅಂದರೆ ಕೆಲಸದ ಮೇರೆ ಎಲ್ಲ ಒಂದು ಒಂದು ಏಯ್ಟಿ ಪರ್ಸೆಂಟ್ ಅಥವಾ ಆ ಪರ್ಸೆಂಟೇಜ್ ಮೇ ವೇರಿ. ಕೆಲವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ, ಕೆಲವರು ಆ್ಯಾವ್ರೇಜ್ ಇರ್ತಾರೆ, ಕೆಲವರು ವರ್ಸ್ಟ್ ಇರ್ತಾರೆ. ನಾವು ಯಾವಾಗಲೂ ಫೋಕಸ್ ಒಂದು ತುಂಬ ಚೆನ್ನಾಗಿ ಪರ್ ಎಷ್ಟೋ ಸರಿ ಹೇಳ್ತಾ ಇರ್ತಾರೆ, ನಮ್ಮ ಆಫೀಸ್ ನಡೀತಿರೋದೇ ಈ ನಾಲ್ಕು ಜನದಿಂದ, ಈ ರೀತಿ ಎಷ್ಟೋ ಸಂದರ್ಭದಲ್ಲೂ ನಾನು ಕೇಳ್ಪಟ್ಟಿದ್ದೇನೆ. ಸೊ ಹಾಗೆ ನೋಡೋದಾದರೆ ಆ ಅದು ಎಲ್ಲ ಕಡೆ ಇರ್ತದೆ. ನಾವು ಒಂದು ಒಬ್ಬ ಅಧಿಕಾರಿಯಾಗಿ, ಒಬ್ಬ ಲೀಡರಾಗಿ, ಒಬ್ಬ ಹೆಡ್ ಆಫ್ the department ಆಗಿ ನಾವು ಅರ್ಥ ಮಾಡ್ಕೊಂಡಿರೋದು ಇಷ್ಟೇ. ಎಲ್ಲರನ್ನೂ ನೋಡ್ತೇವೆ, ಯಾರ್ಯಾರ್ದು ವೀಕ್ನೆಸ್ ನಾವು ಸ್ಟ್ರೆಂತ್ ಸ್ವ್ಯಾಟ್ ಅನಾಲಿಸಿಸ್ ಮಾಡ್ತೇವೆ, ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ಅನಾಲಿಸಿಸ್ ಮಾಡ್ತೇವೆ. ಯಾರ್ದು ಏನು ಸ್ಟ್ರೆಂತ್ ಇದೆ, ನಾವು ಯಾವ ಜವಾಬ್ದಾರಿ ವಹಿಸಿದ್ರೆ ಅವರು ಯಾರು ಮಾಡ್ತಾರೆ, ಯಾರು ಮಾಡೋದಿಲ್ಲ. ಇನ್ನೊಬ್ಬರು ಕೆಲವರು ಮಾತಾಡೋದ್ರಲ್ಲೇ ತುಂಬ ಚೆನ್ನಾಗಿರ್ತಾರೆ, ಬಟ್ ವರ್ಕಲ್ಲಿ ಇರೋದಿಲ್ಲ. ಅವ್ರಿಗೆ ಮಾತಾಡೋ ಕೆಲಸನೇ ಕೊಡಬೇಕು, ನೀವು ಇದನ್ನು ಪ್ರಚಾರ ಮಾಡಬೇಕು, ಈ ವಿಷಯಗಳನ್ನು ಎಲ್ಲರಿಗೂ ಜನಗಳಿಗೆ ಮುಟ್ಟಿಸ್ಬೇಕು ಇರು. ಇನ್ನು ಕೆಲವರು ಇರ್ತಾರೆ They are good at table but they can't go to the field. ಈ ರೀತಿಯಾಗಿ ಒಂದು ಎಲ್ಲ ಒಂದು ನೋಡಿ, ಅದು ಒಂದು ಒಂದು ಇನ್ಸ್ಟಿಟ್ಯೂಷನ್ ಅಂದರೆ ಒಂದು ಒಂದು ಮನೆ ಥರ, ಎಲ್ಲರೂ ಒಳ್ಳೆ ಒಂದೇ ಥರ ಇರೋದಿಲ್ಲ. We have to identify ಮತ್ತು ಅವರನ್ನು ಗೇರಪ್ ಮಾಡೋದು. ಬಟ್ ನನ್ನ ಅನುಭವದಲ್ಲಿ ನಮ್ಮ ಸ್ಟಾಫ್ಗಳು ತುಂಬ ನಮ್ಮ ಸ್ಪೀಡ್ಗೆ ಹೊಂದ್ಕೊಂಡು ತಮ್ಮ ಪರ್ಸ್ನಲ್ ಲೈಫನ್ನು ಸಹ ಸ್ಯಾಕ್ರಿಫೈಸ್ ಮಾಡಿ ನಮ್ಮ ಜೊತೆಯಲ್ಲಿ ಸಾಥ್ ಕೊಟ್ಟು ಮಾಡಿರೋ ಎಷ್ಟೋ ಅಧಿಕಾರಿಗಳು ನಮ್ಮ ಜೊತೆಯಲ್ಲಿ ಇರ್ತಾರೆ. ಅದಿಲ್ದಲೇ ನಾನು ಒಬ್ಬಳೇ ಮಾಡ್ತೀನಿ, ನಾನು ಒಬ್ಬಳಿಂದನೇ ಎಲ್ಲ ಅನ್ನೋದು ಖಂಡಿತ ಸಾಧ್ಯನೇ ಇಲ್ಲ. ಅಡ್ಮಿನಿಸ್ಟ್ರೇಷನಲ್ಲಿ ಎಲ್ಲೂ ಸಾಧ್ಯ ಇಲ್ಲ. ಫಾರ್ ಇನ್ಸ್ಟಾನ್ಸ್, ಯಾರೂ ನಾನು ಒಬ್ಬಳೇ, ಈ ಮನುಷ್ಯ ಸಂಘಜೀವಿ, ನಾನು ಎಲ್ಲ ನಾನು ಒಬ್ಬನೇ ಮಾಡಿದೆ, ನನ್ನಿಂದನೇ ಆಯಿತು, ಸಾಧ್ಯನೇ ಇಲ್ಲ. ಎಲ್ಲರೂ ಒಗ್ಗೂಟ ಒಗ್ಗ ಒಗ್ಗಟ್ಟಾಗಿ ಮಾಡಿದ್ರೆ ಮಾತ್ರ ಅದು ಸಾಧ್ಯ.
ಮೇಡಮ್, I A S ಅಧಿಕಾರಿ ಆಗಬೇ ಆಗದವರಿಗೆ ಡಿ ಸಿ ಆಗಬೇಕು ಅಂತ.